ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮ ಮದುವೆ ತುಂಬ ನಿಧಾನ ಆಗುವಂಥ ಒಂದು ಯೋಗದ ಬಗ್ಗೆ ನೋಡೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಜಾತಕ ನಾರ್ಮಲ್ ಆಗಿ ಒಂದು ನಿಧಾನ ಆಗುವಂಥ ಯೋಗದ ಬಗ್ಗೆ ನೋಡಿದ್ವಿ. ಬಟ್ ಈ ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ನಿಮ್ಮ ವಿವಾಹ ಒಂದು 35ರಿಂದ 40 ವರ್ಷದ ನಂತರ ಕೂಡ ಆಗುವಂಥ ವಿವಾಹ. 35-40 ವರ್ಷ ಅಂತಂದರೆ ಅದು ತುಂಬ ನಿಧಾನ ಅಂತ ಅರ್ಥ. ಅದು ಈ ಥರ ಅತಿಯಾಗಿ ನಿಧಾನ ಆಗುವಂಥ ಮದುವೆ ಯೋಗ ಯಾವ ಥರ ಇದೆ ಅಂತ, ಇದು ಯಾವ ಥರ ಒಂದು ಫಾರ್ಮೆಟ್ ಆಗ್ತದೆ ಅಂತ ನೋಡೋಣ. ನಿಮ್ಮ ಜಾತಕದಲ್ಲಿ ತುಂಬ ಡಿಲೇ ಆಗುವಂಥ ಯೋಗ ವಿವಾಹ ಅಂದರೆ ಅತಿಯಾದ ನಿಧಾನ ಅಂದರೆ ಒಂದು 35-40 ವರ್ಷ ದಾಟಿದ ಮೇಲೆ ಆಗುವಂಥ ವಿವಾಹ ಯಾವ ಥರ ಆಗ್ತದೆ ಅಂತ ನೋಡೋಣ. ಇದರಲ್ಲಿ ಇದು ಯಾವ ಥರ ಆಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಏನಾದರೂ 12ನೇ ಮನೇಲಿದ್ದರೆ ನಿಮ್ಮ ಒಂದು ವಿವಾಹ ತುಂಬ ಒಂದು ಲೇಟ್ ಆಗುತ್ತೆ. ನೀವು ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ತುಲಾ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನಾಧಿಪತಿ ಯಾರು ಬರ್ತಾರೆ? ಇಲ್ಲಿ ಶುಕ್ರ ಬರ್ತಾರೆ. ಲಗ್ನಾಧಿಪತಿ ಏನಾದರೂ 12ನೇ ಮನೆಗೆ ಬಂದಾಗ ನಿಮ್ಮದು ಜಾತಕ ತುಂಬ ಒಂದು ಡಿಲೇ ಆಗುತ್ತೆ, ಇದಂತೂ ಪಕ್ಕ. ಆಮೇಲೆ ಏಳನೇ ಮನೆ ಅಧಿಪತಿ 8ನೇ ಮನೇಲಿದ್ದಾಗ ಇಲ್ಲಿ ಸೆವೆಂತ್ ಲಾರ್ಡ್ ಯಾರಾಗ್ತಾರೆ? ಇಲ್ಲಿ ಮಂಗಳ ಆಗ್ತಾರೆ. ಶುಕ್ರ ತುಲಾ ಲಗ್ನಕ್ಕೆ ಸೆವೆಂತ್ ಲಾರ್ಡ್ ಶುಕ್ರ, ಇದು ಮಂಗಳ. ಏಳನೇ ಮನೆ ಅಧಿಪತಿ ಇಲ್ಲಿ 8ನೇ ಮನೆಗೆ ಬಂದಾಗ ಇದು ಕೂಡ ನಿಮ್ಮ ಮ್ಯಾರೇಜ್ ಡಿಲೇ ಆಗುತ್ತೆ. ಇಲ್ಲಿ ಏಳನೇ ಮನೆ ಅಧಿಪತಿ ಮಂಗಳ ಕುಜ ಬರ್ತಾರೆ, 8ನೇ ಮನೆಗೆ ಬರ್ತಾರೆ. ಆವಾಗ ಏಳನೇ ಮನೆ ಅಧಿಪತಿ 8ನೇ ಮನೆಗೆ ಬಂದಾಗ ಕೂಡ ನಿಮ್ಮ ವಿವಾಹ ಡಿಲೇ ಆಗುತ್ತೆ. ಆಮೇಲೆ ಸೂರ್ಯಚಂದ್ರ ಜಾತಕದಲ್ಲಿ ಸೂರ್ಯಚಂದ್ರ ಯುತಿ ಇದ್ದು, ರವಿ ಮತ್ತು ಚಂದ್ರ ಯುತಿ ಇದ್ದು, ಅದು ಕೂಡ ಇದು ಚಂದ್ರ ಅಮಾವಾಸ್ಯೆಯ ನೀರಿರಬೇಕು. ಅಮಾವಾಸ್ಯೆಯ ಆಸ್ಪಾಸ್ ಚಂದ್ರ ಮತ್ತು ರವಿ ಒಟ್ಟಿಗಿದ್ದು, ಈ ಸೂರ್ಯಚಂದ್ರನಿಗೆ ಏನಾದರೂ ರಾಹು ಕುಜ ಅಥವಾ ಶನಿ ದೃಷ್ಟಿ ಇದ್ದರೆ, ಈ ರವಿ ಮತ್ತು ಚಂದ್ರನಿಗೆ ಏನಾದರೂ ರಾಹು ದೃಷ್ಟಿ ಇದ್ದರೆ, ಮಂಗಳನ ದೃಷ್ಟಿ ಇದ್ದರೆ, ಆಮೇಲೆ ಶನಿ ದೃಷ್ಟಿ ಇದ್ದರೆ ನಿಮ್ಮ ವಿವಾಹ ಲೇಟ್ ಆಗುತ್ತೆ, ತುಂಬ ಲೇಟ್ ಆಗುತ್ತೆ. ರವಿ ಮತ್ತು ಚಂದ್ರ ಒಟ್ಟಿಗಿರಬೇಕು, ಚಂದ್ರ ಅಮಾವಾಸ್ಯೆಯ ಹತ್ತಿರ ಇರಬೇಕು, ಅಮಾವಾಸ್ಯೆ ಆಸುಪಾಸೆಯ ಚಂದ್ರ ಇರಬೇಕು. ಈ ರವಿ ಮತ್ತು ಚಂದ್ರನಿಗೆ ರಾಹು ಮಂಗಳ ಮತ್ತು ಅಥವಾ ಶನಿ ದೃಷ್ಟಿ ಇದ್ದರೆ ನಿಮ್ಮ ಮ್ಯಾರೇಜ್ ತುಂಬ ಡಿಲೇ ಆಗುತ್ತೆ. ಆಮೇಲೆ ಜಾತಕದಲ್ಲಿ ತುಂಬ ಶನಿ ಸ್ಟ್ರಾಂಗ್ ಇದ್ದು, ತುಂಬ ಸ್ಟ್ರಾಂಗ್ ಇದ್ದು ಶುಕ್ರನಿಗೆ ಶನಿ ದೃಷ್ಟಿ ಇದ್ದರೆ, ನಿಮ್ಮ ಜಾತಕದಲ್ಲಿ ಶನಿ ತುಂಬ ಒಂದು ಸ್ಟ್ರಾಂಗ್ ಇದ್ದು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದರು, ಡಿಗ್ರಿ ಸ್ಟ್ರಾಂಗ್ ಇದ್ದು, ತುಂಬ ಒಳ್ಳೆಯ ಸ್ಟ್ರಾಂಗ್ ಇದ್ದಾಗಿ ಶನಿ ದೃಷ್ಟಿ ಶುಕ್ರನಿಗಿದ್ದರೆ ಅಥವಾ ಶುಕ್ರನ ಜೊತೆಗಿದ್ದರೆ ನಿಮ್ಮ ವಿವಾಹ ಲೇಟ್ ಆಗುತ್ತೆ, ತುಂಬ ಲೇಟ್ ಆಗುತ್ತೆ. ಅದು ಕೂಡ ಬಾಯ್ಸಿಗೆ, ಬಾಯ್ಸ್ ಜಾತಕದಲ್ಲಿ ಶುಕ್ರನಿಗೆ ಏನಾದರೂ ಶನಿಯ ಸ್ಟ್ರಾಂಗ್ ದೃಷ್ಟಿ ಇದ್ದರೆ ಕೂಡ ಮ್ಯಾರೇಜ್ ಡಿಲೇ ಆಗುತ್ತೆ.
ಆಮೇಲೆ ಲೇಡೀಸ್ ಜಾತಕದಲ್ಲಿ ಮಂಗಳ ಮತ್ತು ಕುಜ, ಮಂಗಳ ಅಥವಾ ಗುರುವಿಗೆ ಶನಿ ಸ್ಟ್ರಾಂಗ್ ಇದ್ದು ಶನಿ ದೃಷ್ಟಿ ಇದ್ದರೆ ಅವರಿಗೆ ಕೂಡ ತುಂಬ ಡಿಲೇ ಆಗುತ್ತೆ ಮ್ಯಾರೇಜ್. ತುಂಬ ಡಿಲೇ ಅಂದರೆ ಒಂದು 35-40 ವರ್ಷ ನಂತರನೇ ವಿವಾಹ ಆಗುವ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ಮದುವೆ ತುಂಬ ನಿಧಾನ, ಅತಿಯಾದ ನಿಧಾನವಾಗಿ ಆಗುವಂಥ ಒಂದು ಯೋಗದ ಬಗ್ಗೆ ಒಂದು ಸಣ್ಣ ವಿಡಿಯೋ ಇದು. ಹಿಂದಿನ ನೋಡಿದರೆ ನಾವು ನಾರ್ಮಲ್ಲಾಗಿ ಸಾಮಾನ್ಯವಾಗಿ ನಿಧಾನ ಆಗುವಂಥ ಯೋಗ ಇದು ತುಂಬ ಡಿಲೇ ಅಂತಾರಲ್ಲ, ಆ ಥರ ಇದು. ಈ ಥರ ಇದ್ದರೆ ಆ ಥರ ಒಂದು ಯೋಗ ಆಗುತ್ತೆ. ನಿಮಗೇನಾದರೂ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮ ಒಂದು WhatsApp ಸಂಖ್ಯೆ 7090637934, ಈ ಸಂಖ್ಯೆಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.